ಸ್ನೇಹಿತರೆ, ಇಂದು ಭಾನುವಾರ, ಕಾರ್ತಿಕ ಮಾಸದ ಕೊನೆಯ ದಿನ, ಕಾರ್ತಿಕ ಅಮಾವಾಸ್ಯೆ, ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ನಾವು ಮಾಡಿಕೊಳ್ಳುವಂಥ ಎಂತಹದೇ ತಂತ್ರಗಳು ಮಂತ್ರಗಳು ಫಲಿಸ್ತವೆ, ಸಿದ್ಧಿಸ್ತವೆ ಅಂತಲೇ ಹೇಳಲಾಗುತ್ತೆ. ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಪ್ರಕಾರವಾಗಿ ಈ ದಿನ ನಾವು ಮಾಡಿಕೊಳ್ಳುವಂಥ ಯಾವುದೇ ರೀತಿಯ ಪರಿಹಾರಗಳು ಕೂಡ ನೂರಕ್ಕೆ ನೂರರಷ್ಟು ಫಲಿಸ್ತವೆ. ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡ್ಕೊಳ್ಬೇಕು ಅಂತಲೇ ಹೇಳ್ತಾರೆ. ಹಾಗೆ ಸ್ನೇಹಿತರೆ, ಧನಾಗಮನವನ್ನು ಮಾಡ್ಕೊಳ್ಬೇಕು, ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಆಗಬೇಕು, ಮನೆಯಲ್ಲಿರುವಂಥ ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು, ಋಣ ಬಾಧೆಗಳು, ಸಾಲ ಬಾಧೆಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಈ ದಿನ ಮಾಡ್ಕೊಳ್ಳುವಂಥ ಒಂದಷ್ಟು ಪರಿಹಾರ ಪರಿಹಾರಗಳು ಖಂಡಿತವಾಗಿ ಅವು ನಮಗೆ ಸಿದ್ಧಿಸ್ತವೆ. ನಾವು ಅಂದುಕೊಂಡ ಕಾರ್ಯಗಳೆಲ್ಲ ಕೂಡ ಅದ್ಭುತವಾಗಿ ನಮಗೆ ನಡ್ಕೊಡ್ತವೆ, ಅಂದರೆ ನಡೆಸಿಕೊಡ್ತವೆ, ಎಲ್ಲವೂ ಕೂಡ ಒಳ್ಳೆಯ ರೀತಿಯಲ್ಲಿ ನಮಗೆ ಫಲವನ್ನು ಕೊಡ್ತವೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇವತ್ತು ನಾನು ತಿಳಿಸ್ಕೊಡುವಂಥ ಒಂದಷ್ಟು ಈ ಒಂದು ಕಾರ್ಯಗಳು, ಈ ಒಂದು ತಂತ್ರಗಳನ್ನು ನೀವು ಮಾಡ್ಕೊಂಡು ನೋಡಿ, ಖಂಡಿತ ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ನೋಡ್ತೀರಾ, ಅದ್ಭುತವನ್ನು ನೋಡ್ತೀರಾ. ಭಕ್ತಿಯ ಜೊತೆಗೆ ಶ್ರದ್ಧೆಯೊಂದಿಗೆ ಈ ಒಂದು ತಂತ್ರಗಳನ್ನು ಮಾಡ್ಕೊಳ್ಳಿ. ಕಾರ್ತಿಕ ಮಾಸ ಅಂದ್ರೇನೆ ಆ ಮಾಸ ಅದ್ಭುತವಾದಂಥ ಮಾಸ ಅಂತಾನೆ ಹೇಳಲಾಗುತ್ತೆ. ಬಹಳ ಪವಿತ್ರವಾದಂಥ ಮಾಸ. ಈ ಮಾಸದಲ್ಲಿ ಶಿವಪಾರ್ವತಿಯರ ಆರಾಧನೆ ಮಾಡಿದರೆ ಖಂಡಿತವಾಗಿ ಬೇಡಿದ ವರಗಳನ್ನು ಶಿವಪಾರ್ವತಿಯರು ಕರುಣಿಸ್ತಾರೆ ಅಂತಾನೆ ಹೇಳಲಾಗುತ್ತೆ. ಈ ಮಾಸ ಅದರ ಜೊತೆಗೆ ಕೇಶವನ ಆರಾಧನೆ, ಲಕ್ಷ್ಮೀನಾರಾಯಣರ ಆರಾಧನೆ ಮಾಡೋದ್ರಿಂದನೂ ಕೂಡ ನಮ್ಮ ಇಚ್ಛೆಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಫಲಿಸ್ತವೆ. ಅದರ ಜೊತೆಗೆ ಮಹಾಲಕ್ಷ್ಮಿ ಆರಾಧನೆ ಕೂಡ ನಾವು ಮಾಡಬೇಕಾಗತ್ತೆ. ಪ್ರತ್ಯೇಕವಾಗಿ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿರುವಂಥ ಸಂಕಷ್ಟಗಳು ಎಲ್ಲವೂ ಕೂಡ ದೂರ ಆಗಿ ಮನೆಯಲ್ಲಿ ಲಕ್ಷ್ಮಿ ಸ್ಥಿರಕಾಲ ನೆಲೆಯೂರ್ತಾಳೆ, ಧನಾಗಮನವಾಗುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ನೀವು ಮಾಡಬೇಕಾಗಿರೋದಿಷ್ಟೇ, ಬೇಗನೆ ಎದ್ದು ಎದ್ಬಿಟ್ಟು ನೀವು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸಿ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡುವಂಥದ್ದು. ಯಾಕಂದರೆ ಕಾರ್ತಿಕ ಮಾಸ ಅಂದರೆ ದೀಪಾರಾಧನೆ ಮಾಡೋದಕ್ಕೆ ವಿಶೇಷವಾದಂಥದ್ದು. ಶಿವಪಾರ್ ಪಾರ್ವತಿಯರನ್ನ ಮನದಲ್ಲಿ ನೆನೆದು ಶಿವಪಾರ್ವತಿಯರಿಗೆ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ವಿಶೇಷವಾಗಿ ಈ ದಿನ ಶಿವಪಾರ್ವತಿಯರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿ ಅನಂತರವಾಗಿ ಒಂದು ಪ್ರತ್ಯೇಕವಾದಂಥ ದೀಪ, ಅದರಲ್ಲೂ ಮುಖ್ಯವಾಗಿ ತೆಂಗಿನಕಾಯಿ ದೀಪಾರಾಧನೆ ಮಾಡುವಂಥದ್ದು, ಹಾಗೆಯೇ ಮುನ್ನೂರ ಅರವತ್ತೈದು ಬತ್ತಿಯನ್ನು ಹಾಕಿ ದೀಪಾರಾಧನೆ ಮಾಡುವಂಥದ್ದು, ಅದರ ಜೊತೆಗೆ ತಂಬಿಟ್ಟಿನ ದೀಪಾರಾಧನೆ ಮಾಡೋದು ಕೂಡ ವಿಶೇಷ. ಹಾಗೆಯೇ ಈ ದಿನ ಅದ್ಯಾವುದು ಕೂಡ ನಿಮಗೆ ಮಾಡೋದಕ್ಕೆ ಸಾಧ್ಯ ಆಗದೆ ಹೋದರೆ ತುಪ್ಪದ ದೀಪವನ್ನು ಬೆಳಗಿಸಿ. ತುಪ್ಪದ ದೀಪವನ್ನು ಶಿವಪಾರ್ವತಿಯರಿಗೂ ಕೂಡ ನಾವು ಮನದಲ್ಲಿ ನೆನೆದು ಆ ದೀಪವನ್ನು ಬೆಳೆಸಿ, ಲಕ್ಷ್ಮೀನಾರಾಯಣರನ್ನು ಮನದಲ್ಲಿ ನೆನೆದು ದೀಪವನ್ನು ಬೆಳಗಿಸಿ, ಈ ಒಂದು ತುಪ್ಪದ ದೀಪವನ್ನು ಬೆಳೆಸಿದ್ರೆ ಸಾಕು, ದೇವಾನುದೇವತೆಗಳ ಕೃಪಾ ಕಟಾಕ್ಷ ನಮ್ಮ ಕುಟುಂಬದ ಮೇಲೆ ಇರುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಇದೆಲ್ಲವನ್ನ ಮಾಡಿಕೊಂಡ ನಂತರ ಒಂದು ಪ್ರತ್ಯೇಕವಾದಂತಹ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ದಿನ ಮನೆಯಲ್ಲಿರುವಂಥ ನೆಗೆಟಿವಿಟಿಯನ್ನು ದೂರ ಮಾಡ್ಕೊಳ್ಬೇಕು, ಮನೆಯಲ್ಲಿರುವಂಥ ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂತಂದರೆ ಸ್ನೇಹಿತರೆ, ಮನೆಯ ಉತ್ತರ ಭಾಗದಲ್ಲಿ ಮನೆಯ ಉತ್ತರ ಭಾಗದಲ್ಲಿ ಒಂದು ಗಾಜಿನ ಲೋಟವನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕಿ ಕರಗಿಸ್ಬಿಟ್ಟು ಆ ಒಂದು ನೀರನ್ನು ನೀವು ಅಲ್ಲಿ ಇಡಬೇಕಾಗುತ್ತೆ. ಈ ಅಮಾವಾಸ್ಯೆ ದಿನ ಸಂಪೂರ್ಣವಾಗಿ ಮರುದಿನದ ತನಕ ಈ ಒಂದು ನೀರಿನ ಗ್ಲಾಸು, ಕಲ್ಲುಪ್ಪಿನ ನೀರಿನ ಗ್ಲಾಸನ್ನು ಅಲ್ಲಿ ಇಟ್ಬಿಟ್ಟು ಮರುದಿನ ತೆಗೆದುಕೊಂಡು ಹೋಗಿ ನೀವು ಹೊರಗಡೆ ಒಂದು ಡ್ರೈನೇಜ್ಗೆ ಚೆಲ್ಲೋದ್ರಿಂದ ಖಂಡಿತವಾಗಿ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳೆಲ್ಲ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಅದೇ ಪ್ರಕಾರದಲ್ಲಿ ಸ್ನೇಹಿತರೆ, ಈ ದಿನ ಇನ್ನೂ ಒಂದು ಕೂಡ ತಂತ್ರವನ್ನ ಮಾಡ್ಕೊಳ್ಬಹುದು. ಇದೇನಕ್ಕೆ ಮಾಡ್ಕೊಳ್ಬೇಕು ಅಂದ್ರೆ ಧನಾಭಿವೃದ್ಧಿಗೋಸ್ಕರ ನಾವು ಮಾಡ್ಕೊಳ್ಳುವಂತಹ ಒಂದು ತಂತ್ರ. ಸ್ನೇಹಿತರೆ, ಈ ಒಂದು ತಂತ್ರ ಏನು ಅಂತಂದ್ರೆ, ಒಂದು ಬಟ್ಟಲನ್ನ ತೆಗೆದುಕೊಳ್ಳಿ. ಆ ಬಟ್ಟಲಲ್ಲಿ ಪಚ್ಚೆ ಕರ್ಪೂರವನ್ನ ಹಾಕಿಡಿ. ಪಚ್ಚೆ ಕರ್ಪೂರವನ್ನ ಹಾಕಿ ಇದನ್ನ ಮನೆಯ ಪೂರ್ವ ಭಾಗದಲ್ಲಿ ಮನೆಯ ಪೂರ್ವ ಭಾಗದಲ್ಲಿ ಪಚ್ಚೆ ಕರ್ಪೂರವನ್ನ ಹಾಕಿ ಇಡೋದ್ರಿಂದ, ಅಂದ್ರೆ ಅದನ್ನ ಓಪನ್ ಮಾಡಿ ಹಾಗೇನೆ ಪಚ್ಚೆ ಕರ್ಪೂರದ ಪುಡಿಯನ್ನ ಹಾಕಿ ಇಡೋದ್ರಿಂದ ಖಂಡಿತವಾಗಿ ಮನೆಯಲ್ಲಿ ಧನಾಭಿವೃದ್ಧಿ ಹೆಚ್ಚಾಗ್ತಾ ಹೋಗುತ್ತೆ. ಹಣಕಾಸಿನ ಅಭಿವೃದ್ಧಿಯ ಜೊತೆಗೆ ಸಂಪಾದನೆ ಹೆಚ್ಚಾಗ್ತಾ ಹೋಗ್ತಾ ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡ್ಕೊಂಡು ನೋಡಿ, ಖಂಡಿತವಾಗಿ ಒಳ್ಳೇದಾಗುತ್ತೆ. ಅದೇ ಪ್ರಕಾರದಲ್ಲಿ ಸ್ನೇಹಿತರೆ, ಈ ದಿನ ಸಾಧ್ಯವಾದಷ್ಟು ಹತ್ತಿರದಲ್ಲಿ ನಿಮಗೆ ಕಾಳಿಕಾದೇವಿ ದೇವಾಲಯವಿದ್ರೆ ಕಾಳಿಕಾದೇವಿ ದೇವಾಲಯವಿದ್ರೆ ಈ ಅಮಾವಾಸ್ಯೆ ದಿನ ನೀವು ಹೋಗಿ ಆ ತಾಯಿಯ ದರ್ಶನವನ್ನ ಮಾಡ್ಕೊಂಬರೋದು, ಚಾಮುಂಡೇಶ್ವರಿ ದೇವಸ್ಥಾನ ಇದ್ರೂ ಕೂಡ ಆ ತಾಯಿಯ ದರ್ಶನ ಮಾಡ್ಕೊಂಬರೋದು ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ಸ್ನೇಹಿತರೆ, ಆ ತಾಯಿಗೆ ನಿಂಬೆ ಹಣ್ಣಿನ ಹಾರವನ್ನ ನಿಂಬೆ ಹಣ್ಣಿನ ಹಾರವನ್ನ ಸಮರ್ಪಣೆ ಮಾಡೋದ್ರಿಂದ ಎಂತಹದ್ದೇ ದುಷ್ಟಶಕ್ತಿಗಳು ನಿಮ್ಮ ಮನೆಯಲ್ಲಿ ಕುಳಿತಿದ್ರು, ನಿಮಗೆ ಕಷ್ಟಗಳನ್ನ ತಂದೊಡ್ತಾ ಇದ್ರು ಕೂಡ ಎಲ್ಲವೂ ಕೂಡ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನ ಮಾಡ್ಕೊಂಬಂದ್ರು ಕೂಡ ತುಂಬಾನೇ ಒಳ್ಳೇದಾಗುತ್ತೆ. ಶಿವನಿಗೆ ಅಭಿಷೇಕ ಕೊಟ್ಟರು ಕೂಡ ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಹಾಗೆ ಶಿವಾಲಯದ ಆವರಣದಲ್ಲಿ ದೀಪವನ್ನ ಬೆಳಗಿಸೋದ್ರಿಂದ ತೆಂಗಿನಕಾಯಿ ದೀಪವಾಗಿರ್ಲಿ, ಬೆಲ್ಲದ ದೀಪವಾಗಿರ್ಲಿ, ಹಾಗೆ ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನಾಗ್ಲಿ ಬೆಳಗಿಸಿ ಖಂಡಿತ ಒಳ್ಳೇದಾಗುತ್ತೆ ಸ್ನೇಹಿತರೆ. ಇದೆಲ್ಲದರ ಜೊತೆಗೆ ಮನೆಯಲ್ಲಿ ಲಕ್ಷ್ಮಿಯ ನಿವಾಸ ಹೂಡಬೇಕು. ಈ ಅಮಾವಾಸ್ಯೆ ಅಂದ್ರೆ ಲಕ್ಷ್ಮಿಗೆ ತುಂಬಾ ಪ್ರೀತಿಕರವಾದಂತಹ ದಿನ. ಈ ದಿನ ಲಕ್ಷ್ಮಿಯನ್ನ ಮನೆಯಲ್ಲಿ ನಾವು ಸಂಪೂರ್ಣವಾಗಿ ನಮ್ಮ ಮನೆಗೆ ಆವಾಹನೆ ಮಾಡ್ಕೊಳ್ಬೇಕು. ಲಕ್ಷ್ಮಿ ಸ್ಥಿರಕಾಲ ನಮ್ಮ ಮನೆಯಲ್ಲಿ ಇರುವಂತೆ ಮಾಡ್ಕೊಳ್ಬೇಕು ಅಂದ್ರೆ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಅದ್ಭುತವಾದಂಥ ಒಂದು ಪರಿಹಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾನೇ ಸುಲಭವಾಗಿ ಮಾಡ್ಕೊಳ್ಳುವಂಥ ಪರಿಹಾರ. ಈ ಕಲ್ಲುಪ್ಪಿನ ಪರಿಹಾರಕ್ಕೆ ಬಹಳ ವಿಶೇಷತೆ ಇದೆ. ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಹೊಸದಾಗಿರುವಂಥ ಒಂದು ಕಲ್ಲುಪ್ಪಿನ ಪ್ಯಾಕನ್ನು ಇವತ್ತು ನೀವು ಕೊಂಡು ತಂದರೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮಿಸ್ತಾಳೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಕಲ್ಲುಪ್ಪನ್ನು ಕೊಂಡ್ಕೊಂಡು ತನ್ನಿ, ಒಂದು ಹೊಸ ಪ್ಯಾಕನ್ನು. ಅದರಲ್ಲಿ ಒಂದು ಬಟ್ಲ, ಗಾಜಿನ ಬಟ್ಲಾಗಲಿ ಒಂದು ಮಣ್ಣಿನ ಬಟ್ಲಾಗಲಿ, ಅದರಲ್ಲಿ ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಅದರ ಮೇಲೆ ಒಂದು ರು ನಾಣ್ಯವನ್ನು ಇಟ್ಬಿಡಿ. ಈ ರೀತಿ ಇಟ್ಟು ಇದನ್ನ ನಿಮ್ಮ ಮನೆಯಲ್ಲಿ ಯಾರಿಗೂ ಕಾಣದೇ ಇರುವಂಥ ಜಾಗ, ಯಾರು ಮುಟ್ಟದೇ ಇರುವಂಥ ಜಾಗದಲ್ಲಿ, ಅಂದರೆ ಒಂದು ಸಜ್ಜ ಮೇಲೆ ಆಗಿರ್ಬೋದು, ಬೀರುವಿನ ಮೇಲೆ ಆಗಿರಲಿ, ಈ ದಿನ ಸಂಪೂರ್ಣವಾಗಿ ನೀವು ಇಡೀ ದಿನ ಅಲ್ಲಿ ಬಿಟ್ಟುಬಿಡ್ಬೇಕಾಗತ್ತೆ.
ಈ ರೀತಿ ಬಿಟ್ಬಿಟ್ಟು ನೀವು ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿಯ ನಿವಾಸವಾಗುತ್ತೆ. ಲಕ್ಷ್ಮಿ ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ಇರ್ತಾಳೆ. ಈ ದಿನ ಲಕ್ಷ್ಮಿ ನಿಮ್ಮ ಮನೆಗೆ ಆಗಮಿಸಿ ನಿಮ್ಮ ಮನೆಯಲ್ಲೇ ಸದಾಕಾಲ ಇರ್ತಾಳೆ ಅಂತಾನೆ ಹೇಳಾಗುತ್ತೆ. ಹಾಗೆ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಕಲ್ಲುಪ್ಪನ್ನ ಹಾಗೆ ಬಿಟ್ಟುಬಿಡಿ ಒಂದು ದಿನದ ತನಕ. ಮರುದಿನ ಇದನ್ನ ನೀವು ವಿಸರ್ಜಿಸ್ಕೊಳ್ಬೇಕಾಗತ್ತೆ. ಕಲ್ಲುಪ್ಪು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಸಮುದ್ರದಲ್ಲಿ ಕಲ್ಲುಪ್ಪು ಜನಿಸಿರೋದ್ರಿಂದ, ಮಹಾಲಕ್ಷ್ಮಿ ಕೂಡ ಸಮುದ್ರದಲ್ಲಿ ಜನಿಸಿರೋದ್ರಿಂದ ಮಹಾಲಕ್ಷ್ಮಿಗೆ ಕಲ್ಲುಪ್ಪು ಅಂದ್ರೆ ಬಹಳ ಪ್ರಿಯಕರವಾದಂಥದ್ದು. ಈ ರೀತಿ ಕಲ್ಲುಪ್ಪನ್ನ ತೆಗೆದುಕೊಂಡು ಅದರಲ್ಲಿ ಅರಿಶಿಣ, ಕುಂಕುಮ ಹಾಗೆ ಒಂದು ನಾಣ್ಯವನ್ನ ಇಡೋದ್ರಿಂದ ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ಮರುದಿನ ಈ ನಾಣ್ಯವನ್ನು ತೆಗೆದು ನಿಮ್ಮ ಲಾಕರ್ ಒಳಗಡೆ ಇಟ್ಕೊಳ್ಳಿ. ಈ ಕಲ್ಲುಪ್ಪು ಮತ್ತು ಅರಿಶಿಣ ಕುಂಕುಮವನ್ನ ತೆಗೆದುಕೊಂಡು ಅದನ್ನ ಸ್ವಲ್ಪ ಕರಗಿಸ್ಬಿಟ್ಟು ಹೊರಗಡೆ ಚೆಲ್ಲೋದಾದ್ರೆ ಚೆಲ್ಬೋದು, ಅಥವಾ ಯಾವುದಾದ್ರೂ ಮರದ ಕೆಳಗಡೆ ಅದನ್ನ ಚೆಲ್ಬೋದು, ಅಥವಾ ಹತ್ತಿರದಲ್ಲಿ ಯಾವ್ದಾದ್ರು ಕೆರೆ ನದಿ ಇದ್ರೆ ಅದರಲ್ಲೂ ಕೂಡ ಹಾಕ್ಬೋದು. ಈ ರೀತಿ ಮಾಡಿ ಖಂಡಿತ ಮನೆಯಲ್ಲಿರುವಂಥ ಎಲ್ಲ ನೆಗೆಟಿವಿಟಿಗಳು ದೂರ ಆಗಿ ಲಕ್ಷ್ಮಿ ಅನುಗ್ರಹ ನಿಮ್ಮ ಕುಟುಂಬದ ಮೇಲೆ ಸಿಗುತ್ತೆ. ಸಂಪೂರ್ಣವಾಗಿ ಲಕ್ಷ್ಮಿ ಅನುಗ್ರಹದಿಂದ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ. ಎಲ್ಲದರಲ್ಲೂ ಕೂಡ ಏಳಿಗೆಯನ್ನ ನೋಡ್ಕೊಳ್ತಾ ಹೋಗ್ತೀರಾ. ಯಾಕಂದ್ರೆ ಈ ಉಪ್ಪಿನ ಪರಿಹಾರ ತುಂಬಾನೇ ವಿಶೇಷವಾದಂಥದ್ದು. ಉಪ್ಪಿನಿಂದ ಮಾಡ್ಕೊಳ್ಳುವಂಥ ಎಂತಹದೇ ಪರಿಹಾರಗಳಾಗಿರ್ಲಿ ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಸ್ನೇಹಿತರೆ. ಹಾಗೆ ಈ ಒಂದು ಕಾರ್ತಿಕ ಮಾಸ ಅಂದ್ರೆ ವಿಶೇಷವಾದಂಥ ಶಕ್ತಿಯುತವಾದಂಥ ಮಾಸ. ಈ ಮಾಸದಲ್ಲಿ ಮಾಡ್ಕೊಳ್ಳುವಂಥ ತಂತ್ರಗಳು ಖಂಡಿತವಾಗಿ ನಮಗೆ ಫಲಿಸುತ್ತೆ ಸ್ನೇಹಿತರೆ. ಅದೇ ಪ್ರಕಾರದಲ್ಲಿ ಕಲ್ಲುಪ್ಪಿನ ಇನ್ನೊಂದು ಪರಿಹಾರ ಅಂತಂದ್ರೆ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ಹಾಕೊಳ್ಳಿ. ಅದರ ಜೊತೆಗೆ ಒಂದು ಐದು ನಾಣ್ಯ, ಐದು ಏಲಕ್ಕಿ, ಐದು ಲವಂಗವನ್ನ ಹಾಕೊಂಡು ಅದನ್ನ ನೀವು ಗಂಟನ್ನಾಗಿ ಕಟ್ಟಿ ನಿಮ್ಮ ಮನೆಯ ಮುಖ್ಯ ದ್ವಾರ ಅಂದ್ರೆ ಬಾಗಿಲ ಮೇಲೆ ಅದನ್ನ ನೀವು ಕಟ್ಟಬೇಕಾಗತ್ತೆ. ಆ ಒಂದು ಮಳೆಯನ್ನ ಹೊಡೆದು ಅದರಲ್ಲಿ ಕಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನ ಇಟ್ಟು ಒಂದು ಹೂವನ್ನ ಇಟ್ಟು ಒಂದು ಧೂಪ ದೀಪವನ್ನ ಮಾಡ್ಕೊಂಡು ಬೆಳಗಿಸಿ ಪ್ರತಿನಿತ್ಯ ಇದಕ್ಕೆ ಪೂಜೆ ಮಾಡ್ಕೊಂತ ಬನ್ನಿ. ಮುಂದಿನ ಅಮಾವಾಸ್ಯೆ ತನಕ ಇದೇ ಪ್ರಕಾರದಲ್ಲಿ ಮಾಡ್ಕೊಂತ ಬನ್ನಿ. ಮುಂದಿನ ಅಮಾವಾಸ್ಯೆಗೆ ಇದನ್ನ ಬದಲಾವಣೆ ಮಾಡ್ಕೊಳ್ಳಿ. ಈ ದಿನ ಈ ತಂತ್ರ ಮಾಡ್ಕೊಳ್ಳೋದು ನೀವೇನು ಸಂಕಲ್ಪ ಮಾಡ್ಕೊಂಡು ಮಾಡ್ಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಹಣಕಾಸಿನ ವೃದ್ಧಿ ಆಗ್ಬೇಕು, ಯಾವುದೇ ರೀತಿ ಕಷ್ಟಗಳು ಬರಬಾರ್ದು, ಮನೆಯಲ್ಲಿ ಎಲ್ಲ ರೀತಿಯ ಸೌಖ್ಯವಾಗಿರ್ಬೇಕು, ಲಕ್ಷ್ಮಿ ಸ್ಥಿರಕಾಲ ನಮ್ಮ ಮನೆಯಲ್ಲಿ ನೆಲೆಯೂರ್ಬೇಕು, ಹಣಕಾಸಿನ ಸಮಸ್ಯೆ ಅನ್ನೋದು ನಮಗೆ ಇಡೀ ಜೀವನ ಪರ್ಯಂತ ಬರಲೇಬಾರ್ದು, ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಸಾಲ ಬಾಧೆಗಳು ಬರಬಾರ್ದು. ಹೀಗೆ ನೀವು ಸಂಕಲ್ಪವನ್ನ ಮಾಡಿಕೊಂಡು ಈ ಒಂದು ಗಂಟನ್ನ ಕಟ್ಕೊಂಡು ಲಕ್ಷ್ಮಿಯ ಫೋಟೋ ಮುಂದೆ ಪಾದದ ಕೆಳಗೆ ಇಟ್ಟು ಅದಕ್ಕೆ ಒಂದು ಧೂಪ ದೀಪವನ್ನು ಹಾಕಿದ ನಂತರ ತೆಗೆದುಕೊಂಡೋಗಿ ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಕಟ್ಟಿ, ಅಂದ್ರೆ ಐದು ಹದಿನೈದರಿಂದ ಐದು ನಲವತ್ತೈದು ಆರು ಗಂಟೆ ಒಳಗಡೆ ಈ ಒಂದು ಗಂಟನ್ನ ನೀವು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ಖಂಡಿತವಾಗಿ ಸ್ನೇಹಿತರ ಮನೆಯಲ್ಲಿ ಇಂತಹ ಅದ್ಭುತವಾದಂಥ ಬದಲಾವಣೆಯನ್ನ ನೀವು ಗಮನಿಸ್ತೀರಾ ಅಂದ್ರೆ ನಿಮ್ಮ ಮನೆಗೆ ಧನಾಗಮನ ಯಥೇಚ್ಛವಾಗಿ ಆಗ್ತಾ ಬರುತ್ತೆ. ಮನೆಯಲ್ಲಿ ಹಣ ಹಣದ ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಕಷ್ಟಗಳು ದೂರ ಆಗ್ತಾ ಹೋಗುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ. ಅಮಾವಾಸ್ಯೆ ಮಹಾಲಕ್ಷ್ಮಿಗೆ ಪ್ರೀತಿಕರವಾದಂತಹ ದಿನ. ಈ ಅಮಾವಾಸ್ಯೆ ದಿನ ನಾವು ಮಾಡ್ಕೊಳ್ಳುವಂಥ ತಂತ್ರ ಸಂಕಲ್ಪ ಮಾಡ್ಕೊಂಡು ಯಾವ್ದಾದ್ರು ತಂತ್ರ ಮಂತ್ರಗಳನ್ನ ಮಾಡ್ಕೊಂಡ್ವಿ ಅಂದ್ರೆ ಖಂಡಿತವಾಗಿ ಅದು ಫಲಿಸುತ್ತೆ. ನಾನಾ ರೀತಿಯ ತಂತ್ರಗಾರಿಕೆ ಮಾಡುವಂಥವ್ರು ಈ ದಿನಕ್ಕಾಗಿ ಕಾಯ್ತಾ ಇರ್ತಾರೆ. ಇಂತಹ ಅದ್ಭುತವಾದಂಥ ದಿನ, ಅದರಲ್ಲೂ ಭಾನುವಾರ ಬಂದಿದೆ. ಭಾನುವಾರ ಬಂದಿರೋದೇ ವಿಶೇಷವಾದಂಥದ್ದು. ಕಾರ್ತಿಕ ಅಮಾವಾಸ್ಯೆ ಕೂಡ ಈ ದಿನ ಮಾಡಿಕೊಳ್ಳುವಂತಹ ತಂತ್ರ ಮಂತ್ರಗಳು ನೂರಕ್ಕೆ ನೂರರಷ್ಟು ಫಲಿಸೋದ್ರಿಂದ ಸಾಕಷ್ಟು ಜನರು ಈ ತಂತ್ರ ಮಂತ್ರಗಳನ್ನು ಮಾಡ್ಕೊತಾರೆ. ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಬೇಕು, ನಿಮ್ಮ ಮನೆಯಲ್ಲಿ ಏಳಿಗೆ ಆಗಬೇಕು, ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ತಪ್ಪದೇ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಆಗುತ್ತೆ. ನಿಜಕ್ಕೂ ಸ್ನೇಹಿತರೆ, ಇಂತಹ ತಂತ್ರಗಳನ್ನು ನಾವು ತಿಳ್ಕೊಂಡು ಭಕ್ತಿ ಶ್ರದ್ಧೆಯಿಂದ ಮಾಡಿಕೊಂಡು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಅದ್ಭುತವಾಗಿ ಜೀವನ ಬದಲಾಗ್ತಾ ಹೋಗುತ್ತೆ. ಈ ದಿನ ಇಂತಹ ಒಂದು ಅದ್ಭುತವಾದಂತಹ ದಿನ ಮತ್ತೊಂದಿಲ್ಲ ಅಂತಲೇ ಹೇಳ್ಬೋದು. ತಪ್ಪದೇ ಮಾಡಿಕೊಂಡು ನಿಮ್ಮ ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಗಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.